ಹಾಯ್, ನಾನು ಸಿಂಧು. ವಾರ್ಸಿಟಿಯ ಇನ್ನೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ equity mutual fund ನ ಹೇಗೆ ಅನಲೈಸ್ ಮಾಡೋದು ಅನ್ನೋದ್ರ ಬಗ್ಗೆ ಮಾತಾಡೋಣ. ಆದ್ರೆ ಇದ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನಾನು ಇನ್ನೊಂದು ಕಾನ್ಸೆಪ್ಟ್ ಬಗ್ಗೆ ಹೇಳ್ತೀನಿ. ಅದ್ ಯಾವ್ದಂದ್ರೆ rolling returns of mutual funds. ನೆನ್ಪ್ ಮಾಡ್ಕೊಳ್ಳಿ, ನಾವು ಎರಡನೇ ವಿಡಿಯೋದಲ್ಲಿ ಪರ್ಸನಲ್ ಫೈನಾನ್ಸ್ ಮ್ಯಾಥ್ ಬಗ್ಗೆ ಕೆಲವೊಂದು ಕಾನ್ಸೆಪ್ಟ್ಸ್ ನ ಡಿಸ್ಕಸ್ ಮಾಡಿದೀವಿ. ನಾವು ರಿಟರ್ನ್ಸ್ ಹೇಗ್ ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದನ್ನ ಕೂಡ ನೋಡಿದೀವಿ. ಹಾಗೆ ಕನ್ಸಿಡರ್ ಮಾಡಿ, ಮ್ಯೂಚುವಲ್ ಫಂಡ್ ನ NAV 1 January 2020ಕ್ಕೆ 101 ಇದೆ, 2 ಜಾನ್ವರಿಗೆ 103 ಇದೆ, ಹಾಗೆ 1 ಜಾನ್ವರಿ 2022ಕ್ಕೆ 150 ಇದೆ. ನೀವು 1 ಜಾನ್ವರಿ 2020ಕ್ಕೆ ಇನ್ವೆಸ್ಟ್ ಮಾಡಿದ ಪರ್ಸನ್ಗೆ CAGR calculate ಮಾಡಿದ್ರೆ 21.86% ಇರುತ್ತೆ. ಅದೇ 2 ಜಾನ್ಗೆ ಇನ್ವೆಸ್ಟ್ ಮಾಡಿದ ಪರ್ಸನ್ಗೆ CAGR 20.68% ಆಗಿರುತ್ತೆ. ಸೊ ನೀವು ಮ್ಯೂಚುವಲ್ ಫಂಡ್ ನ ಅನಲೈಸ್ ಮಾಡಿದ್ರೆ, ಅದು ಕೂಡ ಸ್ಪೆಸಿಫಿಕ್ ಸ್ಟಾರ್ಟಿಂಗ್ ಹಾಗೆ ಎಂಡಿಂಗ್ ಡೇಟ್ ಇದ್ರೆ ನಿಮ್ಗೆ ಸ್ಪೆಸಿಫಿಕ್ ರಿಟರ್ನ್ ಸಿಗುತ್ತೆ. ಈ ರಿಟರ್ನ್ ಕೇವಲ ಸೆಲೆಕ್ಟ್ ಮಾಡಿರೋ ಡೇಟ್ಸ್ಗೆ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಈ ರೀತಿ ರಿಟರ್ನ್ ಕ್ಯಾಲ್ಕುಲೇಟ್ ಮಾಡೋ ಮೆಥಡ್ ನ ಪಾಯಿಂಟ್ ಟು ಪಾಯಿಂಟ್ ರಿಟರ್ನ್ ಅಂತ ಕರೀತಾರೆ. ಪಾಯಿಂಟ್ ಟು ಪಾಯಿಂಟ್ ರಿಟರ್ನ್ ಒಂದೊಂದ್ಸಲ ಮಿಸ್ಲೀಡಿಂಗ್ ಆಗಿರ್ಬೋದು, ಯಾಕಂದ್ರೆ ಇದಕ್ಕೆ ಇರೋ ಅಂತ ಲಿಮಿಟೇಷನ್ಸ್ ಇಂದ. ನಿಮಗ್ ಬೇಕಾಗಿರೋದು ಏನಂದ್ರೆ ರಿಟರ್ನ್ ಮೆಟ್ರಿಕ್ 5 ಇಯರ್ಸ್ ರಿಟರ್ನ್ ಕೊನೆ 10 ವರ್ಷಗಳಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅನ್ನೋದ್ರ ಸೆನ್ಸ್ ಕೊಡೋ ಹಾಗಿರ್ಬೇಕು, ಅಥವಾ 3 ಇಯರ್ಸ್ ರಿಟರ್ನ್ ಕೊನೆ 8 ವರ್ಷಗಳಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅನ್ನೋದ್ರ ಸೆನ್ಸ್ ಕೊಡೋ ಹಾಗಿರ್ಬೇಕು. ಇದು ನಿಮಗ್ ಸ್ವಲ್ಪ ಕನ್ಫ್ಯೂಸಿಂಗ್ ಅಂತ ಅನ್ಸ್ಬೋದು, ಆದ್ರೆ ನೀವು ಈ ರೀತಿ ಥಿಂಕ್ ಮಾಡಿ. ಲಾಸ್ಟ್ 8 ವರ್ಷಗಳಲ್ಲಿ ಮಲ್ಟಿಪಲ್ ಸ್ಟಾರ್ಟಿಂಗ್ ಹಾಗೆ ಎಂಡಿಂಗ್ ಡೇಟ್ಸ್ ಗಳನ್ನ ಹೊಂದಿರ್ಬೋದು. ಅದು ನನಗೆ 3 ವರ್ಷದ ವಿಂಡೋನ ಕೊಡುತ್ತೆ. ಸೊ ನೀವು ಫಂಡ್ ನ ರಿಟರ್ನ್ಸ್ ಬೇಸಿಸ್ ಅಲ್ಲಿ ಓವರ್ the period analyse ಮಾಡಿದ್ರೆ ಆ ಪೀರಿಯಡ್ ಅಲ್ಲಿ ಪಾಸಿಬಲ್ ಇರೋ ಅಂತ ಎಲ್ಲಾ ರಿಟರ್ನ್ಸ್ ಗಳ ಟ್ರೂ ರೆಪ್ರೆಸೆಂಟೇಷನ್ ಬೇಕಾಗುತ್ತೆ. ಎಲ್ಲಾ ಪಾಸಿಬಲ್ ರಿಟರ್ನ್ ಗಳನ್ನ ಸೆಲೆಕ್ಟೆಡ್ ಟೈಮ್ ಪೀರಿಯಡ್ ಅಲ್ಲಿ ಕೊಡೋ ಮೆಟ್ರಿಕ್ ಯಾವ್ದಂದ್ರೆ ರೋಲಿಂಗ್ ರಿಟರ್ನ್ಸ್. ನಾನ್ ನಿಮ್ಗೆ ವಾರ್ಸಿಟಿಯಲ್ಲಿ ರೋಲಿಂಗ್ ರಿಟರ್ನ್ ಹಿಂದಿರೋ ಮ್ಯಾಥ್ ಬಗ್ಗೆ ಡಿಸ್ಕಸ್ ಮಾಡಿರೋ ಅಂತ ಈ ಚಾಪ್ಟರ್ ನ ಓದಕ್ ಎನ್ಕರೇಜ್ ಮಾಡ್ತೀನಿ. ಇದು ಒಂದು ಮ್ಯೂಚುವಲ್ ಫಂಡ್ ನ ರೋಲಿಂಗ್ ರಿಟರ್ನ್ಸ್ ಚಾರ್ಟ್. ಇದು 2015ರಿಂದ ಸ್ಟಾರ್ಟ್ ಆಗಿದೆ. ನೀವ್ ನೋಡಿರೋ ಹಾಗೆ 2 ವರ್ಷದ ರೋಲಿಂಗ್ ರಿಟರ್ನ್ ರೇಂಜ್ 37% ಇಂದ -1% ತನಕ ಇದೆ. ಹಾಗೆ ನೀವೇನಾದ್ರೂ ಕೇವಲ 2 ವರ್ಷಕ್ಕೆ ಈ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅನ್ಕೋತಿದ್ರೆ, ಯೂಶಲಿ ನಾನು ಕೇವಲ 2 ವರ್ಷಕ್ಕೆ ಇನ್ವೆಸ್ಟ್ ಮಾಡೋಕೆ ರೆಕಮೆಂಡ್ ಮಾಡಲ್ಲ. ಇನ್ ಕೇಸ್ ನೀವೇನಾದ್ರೂ ಇನ್ವೆಸ್ಟ್ ಮಾಡಿದ್ರೆ ನೀವ್ ಈ ರೇಂಜ್ ಅಲ್ಲಿ ಸಿಗೋ ಯಾವುದೇ ರಿಟರ್ನ್ಸ್ಗೆ ಪ್ರಿಪೇರ್ಡ್ ಇರಬೇಕು. ಆದ್ರೆ ರೇಂಜ್ ಅನ್ನೋದು ಯಾವಾಗ್ಲೂ ಎರಡು ಎಂಡ್ ಪಾಯಿಂಟ್ ಗಳಿಂದ ಡಿಫೈನ್ ಆಗುತ್ತೆ. ಹಾಗೆ ಅದು ಎಕ್ಸ್ಟ್ರೀಮ್ ಔಟ್ಕಮ್ಸ್ ಆಗಿರುತ್ತೆ. ಆದ್ರೆ ನಿಮಗ್ ಬೇಕಾಗಿರೋದು ಏನಂದ್ರೆ ಆವರೇಜ್ ಬೇಸಿಸ್ ಅಲ್ಲಿ ಎಷ್ಟು ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದು. ಇದನ್ನ ನೀವು ಈಸಿಯಾಗಿ ರೋಲಿಂಗ್ ರಿಟರ್ನ್ಸ್ they average ತಗೊಳ್ಳೋದ್ರ ಮೂಲಕ ತಿಳ್ಕೊಬಹುದು.
ಇದನ್ನ ರೋಲಿಂಗ್ ರಿಟರ್ನ್ ಆವರೇಜ್ ಅಂತ ಕರೀತಾರೆ. ನಾವ್ ಈಗ ನೋಡಿದ ಮ್ಯೂಚುವಲ್ ಫಂಡ್ ನ ಆವರೇಜ್ ರೋಲಿಂಗ್ ರಿಟರ್ನ್ 15%. ಸೊ ನಾನೇನಾದ್ರೂ 2 ವರ್ಷಕ್ಕೆ ಈ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋ ಹಾಗಿದ್ರೆ ಅರೌಂಡ್ 15% ರಿಟರ್ನ್ ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ನಾನು ಇದನ್ನ ಮತ್ತೆ ಎಂಫಸೈಸ್ ಮಾಡಿ ಹೇಳ್ತೀನಿ, ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಅಂದ್ರೆ 1, 2 ಅಥವಾ 3 ವರ್ಷಕ್ಕೆ ಇನ್ವೆಸ್ಟ್ ಮಾಡಬೇಡಿ. ಯಾವಾಗ್ಲೂ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ನ ಇಟ್ಕೊಳ್ಳಿ. ಇದರ ಜೊತೆಗೆ ಈಗ ಇಕ್ವಿಟಿ mutual fund ಹೇಗ್ ಅನಲೈಸ್ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ನೀವು ಇಕ್ವಿಟಿ mutual fund ಅನಲೈಸ್ ಮಾಡುವಾಗ ರಿಸರ್ಚ್ ಪ್ರಾಸೆಸ್ ನ ಸಿಂಪಲ್ ಆಗಿ ಇಡೋದು, ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಫೋಕಸ್ ಮಾಡೋದು ತುಂಬಾನೇ ಮುಖ್ಯ ಆಗುತ್ತೆ. ಅದ್ ಯಾವ್ದಂದ್ರೆ ಫಂಡ್ ಮ್ಯಾನೇಜರ್ಗೆ ರಿಸ್ಕ್ ಮ್ಯಾನೇಜ್ ಮಾಡೋಕೆ ಇರುವಂತ ಎಬಿಲಿಟಿ ಹಾಗೆ ರಿಟರ್ನ್ಸ್. ಈ ಡಿಸ್ಕಷನ್ಗೋಸ್ಕರ ನಾನು ಕೋಟಕ್ ಎಮರ್ಜಿಂಗ್ ಫಂಡ್ ಗ್ರೋತ್ ಪ್ಲಾನ್ ನ ಪಿಕ್ ಮಾಡಿದೀನಿ. ಇದು ಯಾವುದೇ ತರದ ರೆಕಮೆಂಡೇಶನ್ ಅಲ್ಲ. ಮೊದಲನೇ ಸ್ಟೆಪ್ ಏನಂದ್ರೆ ಕೆಲವೊಂದ್ ಬೇಸಿಕ್ ಹೈಜೀನ್ ಚೆಕ್ ಮಾಡೋದು, ಅಂದ್ರೆ ಕೆಲವೊಂದ್ ತಿಳ್ಕೊಬೇಕಾಗಿರೋ ಇನ್ಫಾರ್ಮೇಶನ್ಸ್ ನ ಚೆಕ್ ಮಾಡೋದು. ಹಾಗೆ ಈ ಎಲ್ಲಾ ಇನ್ಫಾರ್ಮೇಶನ್ ನಿಮ್ಗೆ ಫಂಡ್ ಫ್ಯಾಕ್ಟ್ ಶೀಟ್ ಅಲ್ಲಿ ಇರುತ್ತೆ. ಫ್ಯಾಕ್ಟ್ ಶೀಟ್ ಅಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋ ಮೊದಲನೇ ವಿಷಯ ಏನಂದ್ರೆ ಫಂಡ್ ನ ಡಿಸ್ಕ್ರಿಪ್ಷನ್. ಈ ಕೆಳಗಿನ ಸ್ನ್ಯಾಪ್ ಶಾಟ್ ನೋಡಿ. AMC ಹೇಳುತ್ತೆ ಫಂಡ್ ಪ್ರಿಡಾಮಿನೆಂಟ್ ಆಗಿ ಮಿಡ್ ಕ್ಯಾಪ್ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡುತ್ತೆ ಅಂತ. ಸೊ ಇದು ಮಿಡ್ ಕ್ಯಾಪ್ ಫಂಡ್ ಆಗಿರೋದ್ರಿಂದ ಬೆಂಚ್ ಮಾರ್ಕ್ ಆಗುತ್ತೆ Nifty 150 total return index. ನಾನು ಫಂಡ್ ಸ್ಟಾರ್ಟ್ ಆದ ದಿನ ನೋಡಿದ್ದೀನಿ. ಈ ಕೇಸಲ್ಲಿ ಇದು ಮಾರ್ಚ್ 30, 2007. ತುಂಬಾ ಹಳೆ ಫಂಡ್ ಏನಿಲ್ಲ, ಆದ್ರೆ ಅನಲೈಸ್ ಮಾಡೋಕೆ 10 ವರ್ಷದ್ದು ಡೇಟಾ ಪಾಯಿಂಟ್ಸ್ ಕೊಡೋ ಅಷ್ಟಂತೂ ಹಳೇದಿದೆ. ನಂಗೆ ಗೊತ್ತಿರೋ ಹಾಗೆ ತುಂಬಾ ಜನ ಮ್ಯೂಚುವಲ್ ಫಂಡ್ ಇನ್ವೆಸ್ಟರ್ಸ್ ಯಾಕೆ ಫಂಡ್ ಮ್ಯಾನೇಜರ್ ಸ್ಟಾಕ್ ಎ ಮೇಲೆ ಎಕ್ಸ್ ಅಮೌಂಟ್ ನ ಇನ್ವೆಸ್ಟ್ ಮಾಡಿದ್ದಾರೆ, ವೈ ಅಮೌಂಟ್ ಸ್ಟಾಕ್ ಬಿ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಹಾಗೆ ಇದನ್ನ ಮ್ಯೂಚುವಲ್ ಫಂಡ್ ನ ಥರೋ ಅನಾಲಿಸಿಸ್ ಅನ್ಕೋತಾರೆ. ನೀವೇ ಯೋಚನೆ ಮಾಡಿ, ನನ್ ಪ್ರಕಾರ ಈಕ್ವಿಟಿ ಫಂಡ್ ಪೋರ್ಟ್ಫೋಲಿಯೋ ಮೇಲೆ ನಿಟ್ ಪಿಕ್ಕಿಂಗ್ ಮಾಡೋದು ಮ್ಯೂಚುವಲ್ ಫಂಡ್ ರಿಸರ್ಚ್ ಆಗೋದಿಲ್ಲ. ನೀವ್ ಇನ್ವೆಸ್ಟರ್ ಆಗಿ ಏನಾದ್ರೂ ಸ್ಟಾಕ್ ಬಗ್ಗೆ ರಿಸರ್ಚ್ ಮಾಡೋಕೆ ಕೇಪಬಲ್ ಇದ್ದು ಪೋರ್ಟ್ಫೋಲಿಯೋ ಕಾಂಪೋಸಿಷನ್ ಹೇಗ್ ಇರ್ಬೇಕು ಅನ್ನೋದನ್ನ ಫಿಗರ್ ಔಟ್ ಮಾಡೋ ಹಾಗಿದ್ರೆ ನೀವು ಬೆಟರ್ ಡೈರೆಕ್ಟ್ ಆಗಿ ಸ್ಟಾಕ್ ಅಲ್ಲೇ ಇನ್ವೆಸ್ಟ್ ಮಾಡ್ಬೋದು. ಮ್ಯೂಚುವಲ್ ಫಂಡ್ ಏನಕ್ಕೆ? ಇದರ ಜೊತೆ ನಾವು ಮುಂದಿನ ಮೆಟ್ರಿಕ್ ಅನಲೈಸ್ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಅದ್ ಯಾವ್ದಂದ್ರೆ ಎಕ್ಸ್ಪೆನ್ಸ್ ರೇಷಿಯೋ. ರೆಗ್ಯುಲರ್ ಹಾಗೆ ಡೈರೆಕ್ಟ್ ಎರಡು ಫಂಡ್ಗಳ ಎಕ್ಸ್ಪೆನ್ಸ್ ರೇಷಿಯೋ ಇದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೀವು ನೋಡ್ಬೋದು, ಡೈರೆಕ್ಟ್ ಫಂಡ್ ರೆಗ್ಯುಲರ್ ಫಂಡ್ಗಿಂತ ತುಂಬಾನೇ ಚೀಪರ್ ಇದೆ. ಇದೇನ್ ನಿಮ್ಗೆ ಸರ್ಪ್ರೈಸಿಂಗ್ ಅನ್ಸ್ಬಾರ್ದು. ನೀವು ಎಕ್ಸ್ಪೆನ್ಸ್ ರೇಷಿಯೋ ಚೆಕ್ ಮಾಡುವಾಗ ಯಾವಾಗ್ಲೂ ಫಂಡ್ ಎಕ್ಸ್ಪೆನ್ಸ್ ರೇಷಿಯೋನ ಪಿಯರ್ ಗ್ರೂಪ್ ಜೊತೆ ಕಂಪೇರ್ ಮಾಡಿ. ನೀವು ಕನ್ಸಿಡರ್ ಮಾಡಿರೋ ಫಂಡ್ ತುಂಬಾ ಎಕ್ಸ್ಪೆನ್ಸಿವ್ ಇದ್ರೆ ಬೇರೆ ಫಂಡ್ಗಳನ್ನ ನೋಡಿ.
ಮಾರ್ಕೆಟ್ ಅಲ್ಲಿ ಬೇರೆ ಆಲ್ಟರ್ನೇಟಿವ್ಸ್ ಇದೆಯಾ ಅಂತ ಚೆಕ್ ಮಾಡಿ. ಮುಂದೆ ಹೋಗ್ತಾ ನಾನು ಇನ್ನೂ ಕೆಲವೊಂದು ಮೆಟ್ರಿಕ್ಸ್ ಗಳನ್ನ ಕೂಡ ನೋಡಕ್ ಇಷ್ಟಪಡ್ತೀನಿ. ಅದು ಫ್ಯಾಕ್ಟ್ ಶೀಟ್ ಅಲ್ಲಿ ಮೆನ್ಷನ್ ಆಗಿರ್ಬೋದು, ಇಲ್ಲ ಬೇರೆ ಥರ್ಡ್ ಪಾರ್ಟಿ ವೆಬ್ಸೈಟ್ ಗಳಲ್ಲಿ, ಉದಾಹರಣೆಗೆ ಮಾರ್ನಿಂಗ್ ಸ್ಟಾರ್ ತರದ ವೆಬ್ಸೈಟ್ ಗಳಲ್ಲಿ ಮೆನ್ಷನ್ ಆಗಿರ್ಬೋದು. ಈಗ ಡಿಸ್ಕಷನ್ಗೋಸ್ಕರ ಎಲ್ಲಾ ಇನ್ಫಾರ್ಮೇಶನ್ ಗಳನ್ನ ಮಾರ್ನಿಂಗ್ ಸ್ಟಾರ್ ಇಂಡಿಯಾ ವೆಬ್ಸೈಟ್ ಇಂದ ತಗೊಂಡಿದ್ದೀನಿ. ಈ ಫಂಡ್ ನ ರಿಸ್ಕ್ ಹಾಗೆ ವಾಲಿಟಿಲಿಟಿ ಮೆಷರ್ ನ ಚೆಕ್ ಮಾಡಿ. 3 ವರ್ಷದ ಬೇಸಿಸ್ ಅಲ್ಲಿ ಸ್ಟ್ಯಾಂಡರ್ಡ್ ಡಿವಿಯೇಷನ್ 24.53% ಇದೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಸ್ಟ್ಯಾಂಡರ್ಡ್ ಡಿವಿಯೇಷನ್ ರಿಸ್ಕ್ ನ ಮೆಷರ್ ಮಾಡುತ್ತೆ. ಸ್ಟ್ಯಾಂಡರ್ಡ್ ಡಿವಿಯೇಷನ್ ಜಾಸ್ತಿ ಇದ್ದಷ್ಟು ರಿಸ್ಕ್ ಜಾಸ್ತಿ ಇರುತ್ತೆ, ಹಾಗೆ ವೈಸ್ ವರ್ಸ. ಈಗ ನೀವು ನೋಡಿರೋ ಹಾಗೆ ಈ particular fund standard deviation category average ಜೊತೆ ಕಂಪೇರ್ ಮಾಡಿದ್ರೆ ಜಾಸ್ತಿನೇ ಇದೆ. ಕ್ಯಾಟಗರಿ ಆವರೇಜ್ 24.09 ಇದೆ. ಇದು 3 ವರ್ಷ ಬೇಸಿಸ್ ಆಗಿದ್ರಿಂದ ನಾವು 5 ವರ್ಷ, 10 ವರ್ಷ ಬೇಸಿಸ್ ಅಲ್ಲಿ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಹೇಗ್ ವರ್ಕ್ ಆಗುತ್ತೆ ಅನ್ನೋದನ್ನ ನೋಡ್ಬೇಕು. 5 ವರ್ಷದ ಬೇಸಿಸ್ ಅಲ್ಲಿ ಫಂಡ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಸ್ವಲ್ಪ ಜಾಸ್ತಿ ಇದ್ರೂ ಕೂಡ ಕ್ಯಾಟಗರಿ ಆವರೇಜ್ ಜೊತೆ ಇದು ಕಂಪೇರಬಲ್ ಇದೆ. 10 ವರ್ಷದ ಬೇಸಿಸ್ ಅಲ್ಲಿ ಕೂಡ ಫಂಡ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಸ್ವಲ್ಪ ಜಾಸ್ತಿನೇ ಇದೆ. ಸೊ ಎಲ್ಲ 3 ಟೈಮ್ ಫ್ರೇಮ್ ಬೇಸಿಸ್ ಅಲ್ಲಿ, ಅಂದ್ರೆ 3 ವರ್ಷ, 5 ವರ್ಷ ಹಾಗೆ 10 ವರ್ಷ ಅಲ್ಲಿ ಫಂಡ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಕ್ಯಾಟಗರಿ ಆವರೇಜ್ಗಿಂತ ಸ್ವಲ್ಪ ಜಾಸ್ತಿನೇ ಇದೆ. ಈ ಪಾಯಿಂಟ್ ಅಲ್ಲಿ ನಿಮ್ಗೆ ಮಿಡ್ ಕ್ಯಾಪ್ ಫಂಡ್ಸ್ ಅಲ್ಲಿ ಕೋಟಕ್ ಎಮರ್ಜಿಂಗ್ ಫಂಡ್ಗೆ ಕಂಪೇರ್ ಮಾಡಿದ್ರೆ ಇನ್ನೂ ಬೆಟರ್ ಇರ್ಬೋದೇನೋ ಅಂತ ಥಿಂಕ್ ಮಾಡೋಕೆ ಟೆಂಪ್ಟ್ ಆಗ್ಬೋದು. ಆದ್ರೆ ಇವಾಗ ಇದನ್ನ ಕನ್ಕ್ಲೂಡ್ ಮಾಡೋದ್ ಬೇಡ. ಈಗ ಫಂಡ್ ನ ಶಾರ್ಪ್ ರೇಷಿಯೋ ಬಗ್ಗೆ ನೋಡೋಣ. ಶಾರ್ಪ್ ರೇಷಿಯೋ ಎಲ್ಲಾ 3 ಟೈಮ್ ಫ್ರೇಮ್ ಬೇಸಿಸ್ ಅಲ್ಲೂ, ಅಂದ್ರೆ 3, 5 ಹಾಗೆ 10 ವರ್ಷದ ಬೇಸಿಸ್ ಅಲ್ಲಿ ಇಂಡಿಕೇಟ್ ಮಾಡುತ್ತೆ. ರಿಸ್ಕ್ ಅಡ್ಜಸ್ಟೆಡ್ ಬೇಸ್ಡ್ ಅಲ್ಲಿ ಕ್ಯಾಟಗರಿ ಜೊತೆ ಕಂಪೇರ್ ಮಾಡಿದ್ರೆ ಫಂಡ್ ಬೆಟರ್ ಆಗಿ ಪರ್ಫಾರ್ಮ್ ಮಾಡಿದೆ ಅಂತ. ಇದು ಏನನ್ ಇಂಡಿಕೇಟ್ ಮಾಡುತ್ತೆ ಅಂದ್ರೆ ಸ್ವಲ್ಪ ಜಾಸ್ತಿ ಇರೋ ರಿಸ್ಕ್ ಬೆಟರ್ ರಿಟರ್ನ್ಸ್ ಇಂದ ಆಫ್ಸೆಟ್ ಮಾಡ್ತಿದೆ ಅಂತ. ನೆಕ್ಸ್ಟ್ ಯಾವುದು ಅಂದ್ರೆ ಫಂಡ್ 3, 5, 10 ವರ್ಷದ ಕ್ಯಾಪ್ಚರ್ ರೇಷಿಯೋ. ಈ ಇನ್ಫಾರ್ಮೇಶನ್ ಕೂಡ ಮಾರ್ನಿಂಗ್ ಸ್ಟಾರ್ ಸೈಟ್ ಅಲ್ಲಿ ಅವೈಲಬಲ್ ಇದೆ. ಕ್ಯಾಪ್ಚರ್ ರೇಷಿಯೋ ಏನ್ ಇಂಡಿಕೇಟ್ ಮಾಡುತ್ತೆ ಅಂದ್ರೆ ಫಂಡ್ ಕೇವಲ 100% ಅಪ್ಸೈಡ್ ರಿಟರ್ನ್ ನ ಕ್ಯಾಪ್ಚರ್ ಮಾಡ್ತಿರೋದು ಅಷ್ಟೇ ಅಲ್ಲ, ಕ್ಯಾಟಗರಿಲಿ ಬೇರೆ ಎಲ್ಲದಕ್ಕಿಂತ ಫೇರ್ ಇದೆ ಅಂತ. Down side capture ratio category ಜೊತೆ ಫೇರ್ ಆಗಿ ಇನ್ಲೈನ್ ನಲ್ಲಿದೆ. ಸೊ ಇದೇನ್ ಕೆಟ್ಟದ್ದಲ್ಲ. ಇಕ್ವಿಟಿ ಮ್ಯೂಚುವಲ್ ಫಂಡ್ ನ ಅನಲೈಸ್ ಮಾಡುವಾಗ ರಿಸ್ಕ್ ರಿವಾರ್ಡ್ ಮ್ಯಾಟ್ರಿಕ್ಸ್ ನ ನೋಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವಿಲ್ಲಿ ನೋಡ್ತಿರೋದು 5 ವರ್ಷ ಬೇಸಿಸ್ ಅಲ್ಲಿರೋ risk reward matrix. Y axis return ನ ರೆಪ್ರೆಸೆಂಟ್ ಮಾಡಿದ್ರೆ ಎಕ್ಸ್ ಆಕ್ಸಿಸ್ ರಿಸ್ಕ್ ನ ರೆಪ್ರೆಸೆಂಟ್ ಮಾಡುತ್ತೆ. ನೀವು ಎಕ್ಸ್ ಆಕ್ಸಿಸ್ ಅಲ್ಲಿ ರೈಟ್ ಗೆ ಹೋದಾಗೆ ರಿಸ್ಕ್ ಜಾಸ್ತಿ ಇರುತ್ತೆ. ನೀವು ವೈ ಆಕ್ಸಿಸ್ ಅಲ್ಲಿ ಜಾಸ್ತಿ ಹೋದಾಗೆ ರಿಟರ್ನ್ ಕೂಡ ಜಾಸ್ತಿ ಇರುತ್ತೆ. ಈ centre plot bench mark index ನ ರಿಸ್ಕ್ ರಿವಾರ್ಡ್ ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ರಫ್ಲಿ 19% ರಿಸ್ಕ್ ಗೆ 12% ರಿಟರ್ನ್ ಇದೆ. ಯೆಲ್ಲೋ ಪ್ಲಾಟ್ ಕ್ಯಾಟಗರಿನ ರೆಪ್ರೆಸೆಂಟ್ ಮಾಡುತ್ತೆ. ರಿಸ್ಕ್ 21% ಇದ್ರೆ ರಿಟರ್ನ್ 10.5% ಇದೆ. ಕೊನೆದಾಗಿ ಬ್ಲೂ ಪ್ಲಾಟ್ ಫಂಡ್ ನೇ ರೆಪ್ರೆಸೆಂಟ್ ಮಾಡುತ್ತೆ. ಫಂಡ್ 21% ರಿಸ್ಕ್ ಗೆ 12.5% ರಿಟರ್ನ್ ನ ಜನರೇಟ್ ಮಾಡಿದೆ. ಫಂಡ್ ಮತ್ತೆ ಕ್ಯಾಟಗರಿ ಎರಡೂ ಕೂಡ ಬೆಂಚ್ ಮಾರ್ಕ್ ಗಿಂತ ಲ್ಯಾಕ್ ಆಗಿದ್ರು ಈ ಫಂಡ್ ಕ್ಯಾಟಗರಿಲಿ ಕಂಪೇರ್ ಮಾಡಿದ್ರೆ ಬೆಟರ್ ಇದೆ. ಫಂಡ್ ಅನಾಲಿಸಿಸ್ ಅಲ್ಲಿ ನೆಕ್ಸ್ಟ್ ಸ್ಟೆಪ್ ಯಾವ್ದಂದ್ರೆ ಫಂಡ್ ನ ರೋಲಿಂಗ್ ರಿಟರ್ನ್ಸ್ ಚೆಕ್ ಮಾಡೋದು. ನೀವು ಈ ಮಾತನ್ನ ಕೇಳಿರ್ಬೋದು, ಪಾಸ್ಟ್ ರಿಟರ್ನ್ಸ್ ಫ್ಯೂಚರ್ ರಿಟರ್ನ್ಸ್ ನ ಇಂಡಿಕೇಟ್ ಮಾಡೋದಿಲ್ಲ ಅಂತ. ಇದು ಸತ್ಯ ಆಗಿದ್ರು ಕೂಡ ಬೇರೆ ಯಾವುದೇ ಆಲ್ಟರ್ನೇಟಿವ್ಸ್ ಇಲ್ಲ. ರೋಲಿಂಗ್ ರಿಟರ್ನ್ಸ್ ನ ಯೂಶಲಿ ಫಂಡ್ ಅವರೇ ರಿಲೀಸ್ ಮಾಡ್ತಾರೆ. ಹಾಗೆ ಇದು ಅವ್ರ ವೆಬ್ಸೈಟ್ ಅಲ್ಲಿ ಅವೈಲಬಲ್ ಇರುತ್ತೆ. ನೀವು ಈ ರೋಲಿಂಗ್ ರಿಟರ್ನ್ಸ್ ನ ರೇಂಜ್ ನೋಡಿದ್ರೆ, ಬೇಸಿಕಲಿ ಮ್ಯಾಕ್ಸಿಮಮ್ ಹಾಗೆ ಮಿನಿಮಮ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ 10 ವರ್ಷದ ಬೇಸಿಸ್ ಅಲ್ಲಿ ತುಂಬಾನೇ ಕನ್ಸಿಸ್ಟೆಂಟ್ ಇದೆ ಅಂತ. 3 ವರ್ಷ ಹಾಗೆ 5 ವರ್ಷದ ಬೇಸಿಸ್ ಅಲ್ಲಿ ಕನ್ಸಿಸ್ಟೆನ್ಸಿ ತುಂಬಾನೇ ಕಡಿಮೆ ಇದೆ. ಸೊ ನಮ್ ಕ್ವಿಕ್ ಅನಾಲಿಸಿಸ್ ಮೇಲೆ ಏನಾದ್ರೂ ನಾನು ಈ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂದ್ರೆ ಎರಡು ಕಂಡೀಷನ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೆ. ಮೊದಲನೇದು, ನಾನು ಈ ಫಂಡ್ ಅಲ್ಲಿ ಇರೋ ವಾಲಟಿಲಿಟಿಗೆ ಪ್ರಿಪೇರ್ಡ್ ಇರ್ಬೇಕು. ಎರಡನೇದು, ನಾನೇನಾದ್ರೂ ಇನ್ವೆಸ್ಟ್ ಮಾಡ್ಲೇಬೇಕು ಅನ್ಕೊಂಡ್ರೆ ಅಟ್ಲೀಸ್ಟ್ 10 ವರ್ಷಕ್ಕಿಂತ ಕಡಿಮೆಗೆ ಈ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಲ್ಲ. ಬೈ the way, ಈ ನಮ್ ಮ್ಯೂಚುವಲ್ ಫಂಡ್ ಅನಾಲಿಸಿಸ್ ಅಲ್ಲಿ ನಾವೆಲ್ಲೂ ಕೂಡ ಬೇರೆ third party service providers publish ಮಾಡುವಂತ ಸ್ಟಾರ್ ರೇಟಿಂಗ್ಗಳನ್ನ ನೋಡೇ ಇಲ್ಲ. ಕೇವಲ ಸ್ಟಾರ್ ರೇಟಿಂಗ್ ಮೇಲೆ ಇನ್ವೆಸ್ಟ್ ಮಾಡೋದು ಯೂಸ್ಲೆಸ್. ನೀವು ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಹಾಗೆ ಫಂಡ್ ನ ನಿಮ್ ಪೋರ್ಟ್ಫೋಲಿಯೋದಲ್ಲಿ ಇನ್ಕ್ಲೂಡ್ ಮಾಡೋ ಅಂಥದ್ದು ಕೇವಲ ಫಂಡ್ ಚೆನ್ನಾಗಿದೆ ಅನ್ನೋ ಒಂದೇ ಒಂದು ಫ್ಯಾಕ್ಟ್ ಇಂದ ಆಗಿರಬಾರ್ದು. ಅಂದ್ರೆ ಇದರ ಅರ್ಥ ಜಸ್ಟ್ ಫಂಡ್ ಚೆನ್ನಾಗಿದೆ ಅನ್ನೋ ಒಂದೇ ಕಾರಣಕ್ಕೆ ಮ್ಯೂಚುವಲ್ ಫಂಡ್ ಅಲ್ಲಿ ಹೋಗಿ ನಾನು ಇನ್ವೆಸ್ಟ್ ಮಾಡಲ್ಲ. ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋ ಅಂತ ಡಿಸಿಷನ್ ನಿಮ್ ಪೋರ್ಟ್ಫೋಲಿಯೋ ಆಬ್ಜೆಕ್ಟಿವ್ ಇಂದ ಬರಬೇಕು. ನೆನ್ಪಿಟ್ಕೊಳ್ಳಿ, ಆಬ್ಜೆಕ್ಟಿವ್ ಫೈನಾನ್ಷಿಯಲ್ ಗೋಲ್ ನ ಸರ್ವ್ ಮಾಡುತ್ತೆ. ಉದಾಹರಣೆಗೆ, ನನ್ನ ಫೈನಾನ್ಷಿಯಲ್ ಗೋಲ್ ಎಮರ್ಜೆನ್ಸಿ ಕಾರ್ಪಸ್ಗೆ ಸೇವ್ ಮಾಡೋದಾಗಿದ್ರೆ ಯಾವುದೇ ಕಾರಣಕ್ಕೂ ಮಿಡ್ ಕ್ಯಾಪ್ ಹಾಗೆ ಸ್ಮಾಲ್ ಕ್ಯಾಪ್ ಫಂಡ್ಗಳನ್ನ ಆ ಪೋರ್ಟ್ಫೋಲಿಯೋದಲ್ಲಿ ಇನ್ಕ್ಲೂಡ್ ಮಾಡಲ್ಲ. ಸೊ ಇಲ್ಲಿ ಫಂಡ್ ಎಷ್ಟ್ ಚೆನ್ನಾಗಿದೆ ಅನ್ನೋದು ಮುಖ್ಯ ಆಗಲ್ಲ. ಆ ಫಂಡ್ ನನ್ನ ಫೈನಾನ್ಷಿಯಲ್ ಗೋಲ್ಗೆ ಅಲೈನ್ ಆಗ್ತಿಲ್ಲ ಅಂದ್ರೆ ಅದರಲ್ಲಿ ಇನ್ವೆಸ್ಟ್ ಮಾಡೋ ಅಂತ ಪ್ರಶ್ನೆನೇ ಇಲ್ಲ. I hope ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ನಿಮ್ಗೆ ಏನಾದ್ರೂ ಪ್ರಶ್ನೆಗಳಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಡೆಟ್ ಫಂಡ್ ಅನಲೈಸ್ ಮಾಡೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ನಮಸ್ಕಾರ.